ರೈತರಿಗೆ ಖುಷಿ ಅಂತಂದರೆ ಕೆಲಸ ಮಾಡೋದೇ, ಅಟ್ಟ ಹಾಕೋದು. ಇದು ಮಳೆಗಾಲ ಬಂತು ಅಂದರೆ ತೆಗಿಯೋದು, ಬ್ಯಾಸಿಗೆ ಬಂತು ಅಂತಂದರೆ ಅಟ್ಟ ಹಾಕೋದು, ಇದೇ ಕೆಲಸ ಆಗ್ತು. ಇದು ಕಷ್ಟ ಅನ್ನಿಸ್ತಿಲ್ಲ, ನನಗೆ ಖುಷಿ ಅನ್ನಿಸ್ತು. ಕೆಳಗೆ ಕಲ್ಲು ಹಾಕ್ಯಾದು, ಮೇಲೆ ಅಟ್ಟ ಹಾಕೋದು. ಕೆಲವು ಜನ ಎಂತ ಮಾಡ್ತಾರೆ ಕೇಳಿದ್ರೆ ಅಟ್ಟಕ್ಕೆ ಮ್ಯಾಲಿಂದ ತಗಡೆಲ್ಲ ಹಾಕಿ ಈಗೆಲ್ಲ ಹೊಸ ಹೊಸ ರೂಪದಲ್ಲಿ ಮಳೆಗಾಲದಲ್ಲಿ ಅಂಗಳ ಒದ್ದಾಗ್ದಂಗೆ ಮಾಡ್ಕೆತ್ತ. ಇದೀಗ ಅಟ್ಟ ಹಾಕಲು ಬಂಜ ಹಾಕ್ಬಿಡೋಣ ಹೇಳಿ ನೋಡವು. ಅರ್ಬರೆ ಮಾಡಿಕ್ಕೆ ಹೋಗ್ತವ, ಮುಗಿಸ್ತವಳಿ. ಏನು ಭಾಳ ಇಲ್ಲ, ಮುಗ್ಸಿಕ್ಕೆ ಹೋಕು ನೋಡೋಣ. ಮತ್ತೆಂತ ಆಳ್ಗ ಇಲ್ಲದೇರೆ ಕೆಲಸ ನಡೀತಿಲ್ಲ. ಮತ್ತು ಇದೆಂತ ಕೇಳಿದ್ರೆ ಒಬ್ಬೊಬ್ಬ ಮಾಡೋ ಕೆಲಸ ಅಲ್ದಲ್ಲಿ, ತಗೊಬಂದ್ಕೊಳ್ಳವು, ಅದು ತಗೊಳವು, ಮ್ಯಾಲೆ ಹಾಕವು ಎಲ್ಲ ಆಗ್ತು. ನಿಂಗದೆಲ್ಲ ಕೊನೆ ಕೊಯ್ಲಿಗೆ ಬಂತನ ಅಟ್ಟ ಹಾಕ್ಕೊಂಡು ಅಲ್ದಾ. ಕಡೆಗೆ ಇದೆ ಇಂಥದ್ದೇ ಯಾವ ವೀಡಿಯೋ ಗೀಡಿಯೋ ಮಾಡಿ ಹಾಕ್ತೀನಿ. ನಿಂಗೆ ಯೂಟ್ಯೂಬಿಗೆ ಹೋಗಿ ನೋಡ್ರಾ, ಈ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಬೇರೆಯವಕ್ಕೂ ಶೇರ್ ಮಾಡ್ರಾ. ನಮಸ್ಕಾರ. ನನ್ನ ಚಾನಲ್ ಹೆಸರು ರೈತನ ಜೀವನ ಹೇಳಿ, ಇದಕ್ಕೆ ಹೋಗಿ ನೋಡಿ, ಹೆಂಗಾಜೋಳು ಕಾಮೆಂಟ್ ಮಾಡಿ ಮತ್ತೆ. ಹಾಂ ನೋಡಿ.